ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೈತ್ರೇಯರ ಪ್ರಶ್ನೆಗಳಿಗೆ ಅನೇಕ ರೀತಿಯ ಉತ್ತರಗಳನ್ನ ಕೊಡ್ತಾ ಪರಾಶರರು ಮತ್ತೆ ಸೃಷ್ಟಿಯ ವೈಚಿತ್ರ್ಯವನ್ನ ಪರಿಚಯಿಸ್ತಾ ಬಂದ್ರು. ಚರಾಚರ ಪ್ರಾಣಿಗಳ ಸೃಷ್ಟಿಯೇನೂ ಆಯಿತು, ಆದ್ರೆ ಅದು ಮುಂದುವರಿಬೇಕಲ್ವಾ ಅಂತ ಯೋಚನೆ ಮಾಡಿ ನವ ಪ್ರಜಾಪತಿಗಳನ್ನು ಸೃಷ್ಟಿಸಿದ್ರು. ಬರೀ ಪ್ರಜಾಪತಿಗಳನ್ನು ಸೃಷ್ಟಿಸಿದ್ರೇನು, ಅದು ಮುಂದುವರಿಯುವುದು ಮತ್ತೆ ಆ ಸ್ತ್ರೀಯ ಸೃಷ್ಟಿಯಿಂದ. ಹಾಗಾಗಿ ಅದಕ್ಕೋಸ್ಕರ ಖ್ಯಾತಿ, ಪ್ರೀತಿ, ಕ್ಷಮಾ, ಸನ್ನತಿ, ಭೂತಿ, ಅದನ್ನ ಸ್ಮೃತಿ ಅಂತ ಭಾಗವತದಲ್ಲಿ ಶಬ್ದ ಇದೆ. ಸಂಭೂತಿ, ಪ್ರಸೂತಿ, ಅನಸೂಯ ಅನ್ನುವಂತಹ, ಕೊನೆಗೆ ಊರ್ಜಾ ಅನ್ನುವ ಇಷ್ಟು ಜನ ಹೆಣ್ಣು ಮಕ್ಕಳು ಆ ಮೊದಲು ಸೃಷ್ಟರಾದ ಪ್ರಜಾಗಳರಾಗಿ ಆ ಚತುರ್ಮುಖನಿಂದ ಆದೇಶಿಸಲ್ಪಟ್ಟರು. ಇವರು ನಿಮ್ಮ ಅರ್ಧಾಂಗಿಯರು, ಇವರನ್ನ ನಿಮ್ಮ ಬದುಕಿನ ಭಾಗವಾಗಿ ಇರಿಸಿಕೊಳ್ಳಿ ಅಂತ ಒದಗಿಸಿದ. ಸನಕ ಸನಂದನಾದಿಗಳು ಮಾತ್ರ ತೊಡಗಿಸಿಕೊಳ್ಳಿಲ್ಲ ಅನ್ನುವ ಕಾರಣಕ್ಕೆ ಅವ್ರ ಮೇಲೆ ಕೋಪ ಬಂತು. ಆದ್ರೆ ಆ ಕೋಪ ಅವರ ಮೇಲೆ ಏನು ಮಹಾ ಪರಿಣಾಮ ಬೀರ್ಲಿಲ್ಲ. ಆದ್ರೆ ಹುಬ್ಬಿನ ಮಧ್ಯದಲ್ಲಿ ಗಂಟಿಕ್ಕಿದ ಪರಿಣಾಮ ರುದ್ರದೇವ ಕೋಪದ ಸೂರ್ಯನಾಗಿ ಆವಿರ್ಭವಿಸಿದ. ಹುಟ್ಟುವಾಗಲೇ ಶರೀರದ ಅರ್ಧ ಭಾಗ ಹೆಣ್ಣು ಅರ್ಧ ಭಾಗ ಗಂಡಾಗಿ ಕಂಡವನನ್ನು ನಿನ್ನನ್ನು ಭಾಗಿಸಿಕೋ, ನಿಮ್ಮಲ್ಲಿರುವ ಐಕಮತ್ಯವನ್ನು ಆದೇಶ ರುದ್ರದೇವ ಬೇರ್ಡು ಮತ್ತೆ ತಾನು ಹನ್ನೊಂದಾದ. ಹನ್ನೊಂದಾದೊಡನೆ ಈ ಹನ್ನೊಂದಕ್ಕೆ ಸಂಬಂಧಪಟ್ಟಂತಹ ರೂಪಗಳು ಕೂಡ ಆ ದಿಕ್ಕಿನಿಂದ ನಿರ್ಮಾಣವಾದವು. ಇದಿಷ್ಟು ನಾವು ಆತ್ಮಾನಮಿತವಾನ್ ಪ್ರಾಜಾಪತ್ಯೇ ಮನುಂ ದ್ವಿಜ ಶತರೂಪಾಂಚ ತಾಂ ನಾರೀಂ ತಪೋ ನಿರ್ಧೂತ ಕಲ್ಮಷಾನ್. ತಥೋ ಬ್ರಹ್ಮ ಪೂರ್ವಂ ಸ್ವಯಂಭುವಂ. ಕೋಪ ತಗ್ಗಿತು ಚತುರ್ಮುಖ. ಭಗವಂತ ಕೊಟ್ಟ ಆದೇಶ ಸೃಷ್ಟಿಯನ್ನು ಮುಂದುವರೆಸು ಅಂತ. ಅವನೇ ನಿಲ್ಲಿಸಿ ಈ ಕೆಲಸವನ್ನು ನನ್ನಲ್ಲಿ ಮಾಡಬೇಕಲ್ವಾ, ಅದಕ್ಕೋಸ್ಕರ ಮತ್ತೆ ದೇವರನ್ನ ಪ್ರಾರ್ಥಿಸಿದ. ಪ್ರಾರ್ಥಿಸಿ ತನ್ನ ಶಿರದಲ್ಲಿ ಸೃಷ್ಟಿಗೆ ಬೇಕಾದ ಪ್ರಕ್ರಿಯೆ ನಿರ್ಮಾಣ ತೆಗೆದುಕೊಂಡಾಗ ಅವನ ಬಲಭಾಗದಿಂದ ಸ್ವಯಂಭುವನು ಆವಿರ್ಭವಿಸಿದ. ಅವನಿಗೆ ಪ್ರಜಾಪತಿ ಅನ್ನುವ ಸ್ಥಾನವನ್ನ ಕೊಟ್ಟು ಮನ್ವಂತರದ ಅಧಿಪತಿಯನ್ನಾಗಿಸಿದ. ಅದೇ ಶರೀರದಲ್ಲಿ ತನ್ನ ಭಾಗದಿಂದ ಶರೀರ ಒಂಚೂರು ಕಥೆ ಚೇಂಜ್ ಇದೆ ಇಲ್ಲಿ. ಗಳನ್ನ ಕೊಟ್ಟು ಅವರವರೇ ವಿಭಾಗ ಮಾಡಿಕೊಳ್ಳುವ ತರ. ಅಂದ್ರೆ ಇದು ಮತ್ತೆ ಅವರಿಬ್ರು ನಿಯತರಾದ ಒಬ್ರಿಗೊಬ್ರು ಯಾವತ್ತು ಬಿಟ್ಟು ಕೊಡದ ಪತಿ ಪತ್ನಿಯರು ಆಗುತ್ತೆ. ಈ ಸ್ವಯಂಭುವನು ತನ್ನ ತಪಸ್ಸಿನ ಬಲದಿಂದಲೇನೆ ಆಕೆಯನ್ನ ಪಡೀತಾನೆ, ತನ್ನ ದೇಹದಿಂದ ಬೇರ್ಪಡಿಸಿ ಶತರೂಪೆಯನ್ನ ಪತ್ನಿಯಾಗಿ ಸ್ವೀಕರಿಸ್ತಾನೆ. ನೋಡಿ, ಇದು ನಮಗೆ ಚತುರ್ಮುಖನ ಬಗ್ಗೆಯೂ ತಿಳಿಯುವ ಮಾತು. ಚತುರ್ಮುಖನ ಭಾಗದಿಂದ ಸ್ವಯಂಭುವನು, ಎಡಭಾಗದಿಂದ ಶತರೂಪಾದೇವಿ ಹುಟ್ಟುತ್ತಾಳೆ ಅಂತಂದ್ರೆ ಸರಸ್ವತಿ ಮೊದಲೇ ಅವರ ಜೊತೆಗೆ ಇರ್ತಾಳೆ. ಹೆಂಡತಿಯಾಗಿ ಮತ್ತೆ ಆಕೆಯನ್ನ ಸ್ವೀಕರಿಸುವುದು ಅಂತಂದ್ರೆ, ಬೇರ್ಪಡಿಸಿ ಸ್ವೀಕರಿಸುವುದು ಅಂತಂದ್ರೆ ಲೋಕಕ್ಕೆ ಗೊತ್ತಾಗುವ ಹಾಗೆ ಒಂದು ಸಂಸ್ಕಾರವನ್ನ ಮಾಡಿಕೊಳ್ಳುವುದು ಅಂತ ಅಷ್ಟೇ ಅರ್ಥ ಹೊರತು ಸೃಷ್ಟಿ ಮಾಡಿದವನನ್ನೇ ಸೃಷ್ಟಿ ಮಾಡಿದವಳನ್ನೇ ಮದುವೆ ಆಗುವವನು ಏನೇನು ಅಂತ ಮಾತನಾಡುವವರು ಅನ್ನೋದು ಮತ್ತೆ ಮತ್ತೆ ಸ್ಫುಟ ಆಗ್ತಾ ಹೋಗುತ್ತೆ. ಹಾಗಾಗಿ ಚತುರ್ಮುಖನೂ ಕೂಡ ತನ್ನ ಶರೀರದಿಂದ ಬೇರ್ಪಡಿಸಿ ಸರಸ್ವತಿಯನ್ನ ವಿವಾಹವಾದ. ರುದ್ರದೇವನು ಕೂಡ ತನ್ನ ಮಡದಿಯನ್ನ ತನ್ನ ಶರೀರದಿಂದ ಬೇರ್ಪಡಿಸಿ, ಅಂದ್ರೆ ಅವರಿಗೆ ಕೇವಲ ಪರ್ವತರಾಜನ ಮಗಳಾಗಿ ಬಂದ ಮೇಲೇನೆ ಮದುವೆ ಆದ ಕಲ್ಪನೆ ರುದ್ರದೇವನ ಬಗ್ಗೆ ಗೊತ್ತಿರುವುದು ಹೊರತು ಹುಟ್ಟುವಾಗಲೇ ಆತ ಅರ್ಧತನುವಿನಲ್ಲಿ ಸ್ತ್ರೀಯನ್ನು ಅರ್ಧತನುವಿನಲ್ಲಿ ತಾನೇ ಪುಂರೂಪದಿಂದ ಇದ್ದದ್ದನ್ನು ಅವರು ತಿಳ್ಕೊಂಡೂ ಇಲ್ಲ, ಅವರಿಗೆ ತಿಳ್ಕೊಳ್ಳುವ ಅವಕಾಶವೂ ಬರಲಿಲ್ಲ. ಯಾಕೆಂದ್ರೆ ಪುರಾಣ ಎಲ್ಲ ಅರಗುಲಜ್ಜಿ ಕಥೆ ಅಂತ ಅದನ್ನ ಮತ್ತೆ ಈ ವಿವಾಹದ ಕಥೆಯನ್ನು ಕೇಳಿದು ಪುರಾಣದಲ್ಲಿ ತಮಗೆ ಬೇಕಿರುವ ಸಂಗತಿಯನ್ನ ಪುರಾಣದಲ್ಲಿ ಸ್ವೀಕರಿಸಿ ತಮಗೆ ಓದದೇ ಇರುವ ಸಂಗತಿಯನ್ನ ಪುರಾಣದಲ್ಲಿ ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳದೆ ಈ ಪುರಾಣ ಎಲ್ಲ ವ್ಯರ್ಥ ಅಂತ ನಿರಾಕರಿಸುವ ಸಂದರ್ಭವನ್ನ ಗಮನಿಸಿದಾಗ ಪುರಾಣದ ಅಧ್ಯಯನ ಎಷ್ಟು ಮಹತ್ವದ್ದು ಅಂತ ಗೊತ್ತಾಗುತ್ತೆ.
ಸರಿ, ಸ್ವಯಂಭುವನು ಶತರೂಪಾದೇವಿಯನ್ನ ತನ್ನ ಶರೀರದಿಂದ ಬೇರ್ಪಡಿಸಿ ಆಕೆಯನ್ನ ವಿವಾಹವಾದ. ತಸ್ಮಾತ್ ಪುರುಷ ದೇವಿ ಶತರೂಪ ವಿಜಾಯತ ಪ್ರಿಯವ್ರತೋತ್ತಾನ ಅನ್ಯಾತ್ವೇಂಚ ಧರ್ಮ ಉಪೌದಾರಿ ಸಂಹಿತೌ ಪುರ ಪ್ರಜಾಗ್ರಾಹ ಪುತ್ರೋ ಯಜ್ಞೋ ಮಹಾಪಂಪತ್. ಶತರೂಪೆಯಲ್ಲಿ ಇಬ್ಬರು ಗಂಡು ಮಕ್ಕಳನ್ನ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನ ಪಡೀತಾನೆ. ಭಾಗವತ ಓದ್ದವರಿಗೆ ದೇವಹೂತಿ ನೆನಪಾಗ್ತಾಳೆ. ಈ ಕಥೆಯಲ್ಲಿ ಅವರಿಗೆ ಹೇಳಬೇಕಾದ ಪ್ರಧಾನ ಅಂಶ ಯಾವುದು ಅದನ್ನ ಮಾತ್ರ ತಗೊಳ್ತಾರೆ. ಇಲ್ಲಿ ದೇವಹೂತಿಯ ಕಥೆ ಬರಲ್ಲ, ಯಾಕೆಂದ್ರೆ ಅದು ಪ್ರಜಾಪತಿಯ, ಇದು ಕಪಿಲ ಸಾಂಖ್ಯದ ಚಿಂತನೆ ಅಲ್ಲಿ ಬಂದು ಹೋಗಿದೆ. ಇಲ್ಲಿ ಎಷ್ಟೋ ಸರ್ತಿ, ಇಲ್ಲಿ ಮಾತ್ರ ಅಲ್ಲ, ತುಂಬಾ ಕಡೆ 10 ಮಕ್ಕಳಿದ್ರು ಯಾರೋ ಒಬ್ಬರೇ ಹೆಸರು ಹೇಳ್ತಾರಷ್ಟೇ. ಅದರ ಅರ್ಥ ಅಲ್ಲಿ ಹೇಳಿಲ್ಲ ಅಂದ್ರೆ ಇಲ್ಲ ಅಂತ ಅರ್ಥ ಅಲ್ಲ. ಈಗ ಇಲ್ಲಿ ಹೇಳಿಲ್ಲ ದೇವಹೂತಿ, ದೇವಹೂತಿ ಹೆಸರೇ ಬರ್ಲಿಲ್ಲ. ಇಲ್ಲಿ 2 ಜನ ಗಂಡು ಮಕ್ಕಳು, 2 ಜನ ಹೆಣ್ಮಕ್ಳು ಅಂತ ಅಷ್ಟೇ ಹೇಳ್ತಿದ್ದಾರೆ. 2 ಜನ ಗಂಡು ಮಕ್ಕಳು ಯಾರೆಲ್ಲ? ಉತ್ತಾನಪಾದ ಮತ್ತು ಪ್ರಿಯವ್ರತ. ಈ ಪ್ರಿಯವ್ರತ ಮತ್ತು ಉತ್ತಾನಪಾದ ಮುಂದಿನ ಸ್ವಯಂಭುವ ಮನುವಿನ ನಂತರದ ಆಧಿಪತ್ಯವನ್ನು ವಹಿಸಿಕೊಳ್ಳುವವರು. ಆ ಕಥೆ ಭಾಗವತದಲ್ಲಿ ವಿಸ್ತಾರವಾಗಿ ಬಂದಿದೆ. ಪ್ರಸೂತಿ ಮತ್ತು ಆಕೂತಿ ಇವರಿಬ್ರು ಹುಡುಗಿಯರು. ಅದರಲ್ಲಿ ಪ್ರಜಾಪತಿಯಾದಂತಹ ಮನು, ಅಂದ್ರೆ ಮನ್ವಂತರದ ಅಧಿಪತಿಯಾದ ಮನು ತನ್ನ ಮಗಳಾದಂತಹ ಪ್ರಸೂತಿಯನ್ನು ಮೊದಲು ದಕ್ಷನಿಗೆ ಧಾರೆ ಎರೆದು ಕೊಡ್ತಾನೆ. ದಕ್ಷ ಅವಳನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸಿ ಅಲ್ಲಿ ಹಲವು ಹೆಣ್ಣು ಮಕ್ಕಳನ್ನ ಪಡಿತಾನೆ. ವಸ್ತುತಃ ಅದಕ್ಕಿಂತ ಮುಂಚೆ ಕೆಲವು ಸೃಷ್ಟಿಯ ಪ್ರಕ್ರಿಯೆಗಳಿವೆ, ಅದು ಇಲ್ಲಿ ಬಂದಿಲ್ಲ, ಅದು ಭಾಗವತದಲ್ಲಿ ಬಂದಿದೆ 9ನೇ 8ನೇ ಸ್ಕಂಧದಲ್ಲಿ. 6ನೇ ಸ್ಕಂಧದ ಮಧ್ಯದಲ್ಲೂ ಬರುತ್ತೆ ಸ್ವಲ್ಪ. ಆಕೂತಿ ರುಚಿಗಳ ದಾಂಪತ್ಯಕ್ಕೆ ಅನುಗುಣವಾಗಿ, ಯಾಕೆಂದ್ರೆ ಆಕೂತಿಯನ್ನ ರುಚಿ ಪ್ರಜಾಪತಿಗೆ ಮದುವೆ ಮಾಡಿಕೊಡ್ತಾರೆ, ಪ್ರಸೂತಿಯನ್ನ ದಕ್ಷನಿಗೆ ಕೊಟ್ರೆ ಆಕೂತಿಯನ್ನು ರುಚಿಗೆ ಕೊಡ್ತಾರೆ. ಅವರಿಬ್ಬರ ದಾಂಪತ್ಯದ ಫಲವಾಗಿ ದಕ್ಷಿಣ ಅನ್ನುವ ಮಗಳು ಮತ್ತು ಯಜ್ಞ ಅನ್ನುವ ಮಗ ಹುಟ್ಟುತ್ತಾರೆ. ಇದು ನೋಡಿ, ಮತ್ತೆ ಹುಟ್ಟಿದ್ದು ಒಬ್ನೇ ಯಜ್ಞ, ಆದ್ರೆ ಯಜ್ಞನ ಒಳಗೇನೆ ದಕ್ಷಿಣೆ ಇದ್ಲು. ಯಜ್ಞ ತನ್ನ ದಕ್ಷಿಣೆಯನ್ನು ಬೇರ್ಪಡಿಸಿಕೊಂಡು ಮತ್ತೆ ಅವರಿಬ್ಬರೇ ಮದುವೆ ಆದ್ರು, ಯಜ್ಞ ಮತ್ತು ದಕ್ಷಿಣೆ.
ಇದೆಲ್ಲ ವಿಷಯ ಅರ್ಥ ಆಗ್ಲಿಕ್ಕೆ ತುಂಬಾ ಮನಸ್ಸು ವಿಸ್ತಾರವಾದ ಚಿಂತನೆಯಲ್ಲಿ ತೊಡಗಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಎಲ್ಲ ಕಲಸು ಮೇಲೋಗರ, ಏನು ಅವರೇ ಸೃಷ್ಟಿಸಿ ಅವರೇ ಮದುವೆ ಆಗುದು ಅಂದ್ರೆ ಏನರ್ಥ ಅಂತ ನಮಗೆ ವಿಚಿತ್ರ ಅನ್ಸುತ್ತೆ. ಅವ್ರು ಒಬ್ರಿದ್ದವರೇ ಅಂದ್ರೆ ಇಬ್ರಿದ್ದವರೇ ಒಬ್ಬರ ರೀತಿ ಕಂಡದ್ದನ್ನ ಮತ್ತೆ ಇಬ್ಬರಾಗಿ ಪ್ರತ್ಯೇಕವಾಗಿ ಲೋಕದಲ್ಲಿ ಕಾಣಿಸಿಕೊಂಡು ಸಂಸ್ಕಾರವನ್ನ ಹೊಂದಿ ಮುಂದೆ ಸಂತತಿಯನ್ನ ಪಡೆದ್ರು. ಅದರಲ್ಲಿ ಯಜ್ಞ ಮತ್ತು ದಕ್ಷಿಣೆಗೆ 12 ಜನ ಮಕ್ಕಳು. ಸ್ವಯಂಭುವ ಮನ್ವಂತರದಲ್ಲಿ ಈ ಇವರೇ ದೇವತೆಗಳು. ಒಂದು ಅಂಶವನ್ನ ನಾವು ನೆನಪಿಸ್ಕೊಳ್ಬೇಕು. ಹರಿವಂಶದಲ್ಲಿ ಈ ಮನ್ವಂತರಗಳಲ್ಲಿ, ಅಂದ್ರೆ ನಾವೀಗ 7ನೇ ಮನ್ವಂತರದಲ್ಲಿ ಇದ್ದೇವೆ, ವೈವಸ್ವತ ಮನ್ವಂತರ. ಈ ಮನ್ವಂತರದಲ್ಲಿ ಅಂದ್ರೆ ಪ್ರತಿ ಮನ್ವಂತರದಲ್ಲಿ ದೇವತೆಗಳು ಮತ್ತೆ ಮತ್ತೆ ಬೇರೆ ಬೇರೆ ಸ್ಥಾನದಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಅಧಿಕಾರಕ್ಕೆ ಬರ್ತಾರೆ. ಹಾಗೆ ಬರುವಾಗ ಕೆಲವು ಮನ್ವಂತರದಲ್ಲಿ ಅವರನ್ನ, ಅಂದ್ರೆ ಒಂದು ಮನ್ವಂತರದಲ್ಲಿ ಅವರನ್ನು ಯಾಮ, ಇನ್ನೊಂದು ಮನ್ವಂತರದಲ್ಲಿ ತುಷಿತ, ಮತ್ತೊಂದು ಮನ್ವಂತರದಲ್ಲಿ ವಿಭುಹು ವಿಭವಃ, ಮತ್ತೊಂದು ಮನ್ವಂತರದಲ್ಲಿ ಮರುತಃ, ಮತ್ತೊಂದು ಮನ್ವಂತರದಲ್ಲಿ ವಿಶ್ವೇದೇವಾಹ ಅಂತ ಹೀಗೆ ದೇವತೆಗಳ ಸಮೂಹವನ್ನು ಒಂದೊಂದು ಹೆಸರಿನಿಂದ ಒಂದೊಂದು ಮನ್ವಂತರದಲ್ಲಿ ಕರೀತಾರೆ. ಅದೆಲ್ಲವೂ ನಮಗೆ ಗೊತ್ತಿರ್ಬೇಕು. ದೇವ ಸಹ ಅಂತ ಕರೀತಾರೆ ಕೆಲವು ಕಡೆ. ಹಾಗೆ ಗೊತ್ತಿದ್ದಾಗ ಮಂತ್ರ ಅರ್ಥ ಸುಲಭ ಆಗುತ್ತೆ. ಇತಿಹಾಸ ಪುರಾಣಾಭ್ಯಾಂ ವೇದಾಂ ಸಮಪ ಬ್ರಹ್ಮಯೇತಿ ಯಾಕೆ ಅಂದ್ರೆ ಈ ಕಾರಣಕ್ಕಾಗಿ. ಯಾಮಾಹ ಅಂತ ಸ್ವಯಂಭುವ ಮನ್ವಂತರದಲ್ಲಿ ದೇವತೆಗಳಿಗೆ ಹೆಸರು. ದೇವಾಹ ಅನ್ನುವ ಶಬ್ದ ಇರುವುದಿಲ್ಲ ಅಲ್ಲಿ, ಯಾಮಾಹ ಅನ್ನುವ ಶಬ್ದ ಇರುತ್ತೆ ಮಂತ್ರದಲ್ಲಿ. ಅವಾಗ ಅದು ಪುರಾಣ ನೋಡಿದ್ರೆ ಮಾತ್ರ ನಮಗೆ ಓ ಯಾಮಾಹ ಅನ್ನುವ ಹೆಸರಿನ ಮೂಲಕ ಭಗವಂತ ಅಂದ್ರೆ ಅಲ್ಲಿ ಪ್ರತಿಪಾದ್ಯರಾದವರು ದೇವತೆಗಳೇ ಹೊರತು ಯಾಮಾಹ ಅಂದ್ರೆ ನಾವು ಇವತ್ತಿನ ಭಾಷೆಯಲ್ಲಿ ಯಾಮ ಅಂದ್ರೆ ನಮ್ಮ ಅರ್ಥ ಏನು? 3 ಗಂಟೆಯ ಅವಧಿಗೆ ಯಾಮ ಅಂತ ಹೆಸರು. ಅಂದ್ರೆ ದಿನಕ್ಕೆ ಏನ್ ಮಾಡಿದ್ರು 8 ದೇವತೆಗಳಾಗ್ತಾರೆ ಹೊರತು ಇಲ್ಲಿ ಹೇಳಿದಾಗ 12 ದೇವತೆಗಳಾಗ್ಲೇ ಇಲ್ಲ. ಇದೇನೋ ಸರಿ ಇಲ್ಲಲ್ಲ, ಯಾಮದ ದೇವತೆಗಳು 12 ಜನ ಅಂತ ಹೇಳ್ತಾರೆ. ಒಂದು ಯಾಮಕ್ಕೆ 3 ಗಂಟೆ ಅಂತ ಹೇಳ್ತಾರೆ. 3 8 24 ಆಗೋದ್ರಲ್ಲಿ ಒಂದು ದಿನ ಕಳೆದೇ ಹೋಗುತ್ತೆ. ಇದು ಹೇಗೆ 8ಕ್ಕೆ 3 12 ಕೂಡಿಸುದು ಅಂತ ಟೆನ್ಷನ್ ಮಾಡ್ಕೊಂಡು ತಪ್ಪು ಅರ್ಥ ಮಾಡಿಕೊಂಡು ಒದ್ದಾಡುವಂತ ಸ್ಥಿತಿಯನ್ನು ನಾವು ಕಳ್ಕೊಳ್ಬೇಕು ಅಂತಾದ್ರೆ ಒಂದ್ಸತಿ ವಿಷ್ಣು ಪುರಾಣವನ್ನು ಗಮನಿಸಿದ್ರೆ ಇಲ್ಲಿ 12 ಜನ ಯಾಮಗಳು ಅಂತ ಹೇಳ್ತಾ ಇರುವುದು ಈ ಯಾಮದ ನಮ್ಮ ಈ ಕಾಲದ ಕಲಿಯುಗದಲ್ಲಿ ನಾವು ಬಳಕೆಯಲ್ಲಿ ಇಟ್ಟುಕೊಂಡಿರುವ ಯಾಮ ಶಬ್ದದ ಅರ್ಥಕ್ಕೆ ಹೇಳಿದಂತಹ ಅಥವಾ ಯಾಮ ವಾಚ್ಯವಾದ ಕಾಲಕ್ಕೆ ಅಭಿಮಾನಿ ದೇವತೆಗಳು ಅಂತ ಹೇಳಿದ್ದಲ್ಲ. ಇವರು ಮನ್ವಂತರದ, ಆದಿ ಮನ್ವಂತರದ ಅಂದ್ರೆ ಸ್ವಯಂಭುವ ಮನ್ವಂತರದ ಕಾಲದಲ್ಲಿದ್ದಂತಹ ದೇವತಾ ಸಮೂಹಕ್ಕೆ ಕೊಟ್ಟ ಹೆಸರು. ಅಂತಹ ಈಗ ಆದಿತ್ಯರು ಅಂತ 12 ಜನ, ದ್ವಾದಶ ಆದಿತ್ಯರು ಅಂತ ಹೇಗೋ ಆ ಕಾಲದ 12 ಜನ ಸಮೂಹದಿಂದಲೇನೆ ದೇವತೆಗಳ ಗುಂಪನ್ನ ಗುರುತಿಸ್ತಾ ಇದ್ರು ಅನ್ನೋದು ಇಷ್ಟು ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕಿದ್ದ ಸಂಗತಿ. ಮತ್ತೆ ದಕ್ಷ ಪ್ರಜಾಪತಿಗೆ ತನ್ನ ಮಡದಿಯಾದ ಪ್ರಸೂತಿಯಲ್ಲಿ 24 ಜನ ಮಡದಿಯರನ್ನ ಪಡೆದ ಅನ್ನುವ ಸಂಗತಿ ಬರುತ್ತೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯ ಬುದ್ಧಿಯ ಆತ್ಮನ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯಿತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.